ದಾಂಡೇಲಿ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಪ್ರಥಮ ದರ್ಜೆ ಗುಮಾಸ್ತೆಯನ್ನು ವರ್ಗಾಯಿಸುವಂತೆ ಮೌಳಂಗಿ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ವಿನೋದ್ ಮೈನಗೋಳ್ ಆಗ್ರಹ. ದಾಂಡೇಲಿ ನಗರದ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪ್ರಥಮ ದರ್ಜೆ ಗುಮಾಸ್ತೆ ಉದ್ದಟತನದಿಂದ ವರ್ತಿಸುತ್ತಿದ್ದು, ಅವರನ್ನು ಈ ಕೂಡಲೇ ವರ್ಗಾವಣೆಗೊಳಿಸುವಂತೆ ಮೌಳಂಗಿ ಗ್ರಾಮ ಅರಣ್ಯ ಸಮಿತಿಯ ಅಧ್ಯಕ್ಷರಾದ ವಿನೋದ್ ಮೈನಗೋಳ್ ಅವರು ಆಗ್ರಹಿಸಿದ್ದಾರೆ. ಅವರು ಮಂಗಳವಾರ ಸಂಜೆ ಐದು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಉದ್ದಟತನವನ್ನು ತೋರುವ ಪ್ರಥಮ ದರ್ಜೆ ಗುಮಾಸ್ತೆಯನ್ನು ಕೂಡಲೇ ವರ್ಗಾವಣೆಗೊಳಿಸುವಂತೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರಿಗೆ ಆಗ್ರಹಿಸಿದ್ದಾರೆ.
ದಾಂಡೇಲಿಯ ಒಂದು ವಲಯ ಅರಣ್ಯಾಧಿಕಾರಿಗೆ ಭೇಟಿ ನೀಡಿದಾಗ, ನಾವು ನಮ್ಮ ಮೋಳಂಗಿ ಇ ಎಫ್ ಸಿಯ ಬಗ್ಗೆ ಒಂದು ವಿಷಯವನ್ನು ಪ್ರಸ್ತಾಪಿಸಿದಾಗ, ಅಲ್ಲಿ ಇರುವಂಥ ಎಫ್ ಡಿ ಆದಂಥ ಒಂದು ಲೇಡಿ ಅಧಿಕಾರಿ ಇವತ್ತು ನಮ್ಮ ಒಂದು ಗ್ರಾಮ ಅರಣ್ಯ ಸಮಿತಿಯ ಸದಸ್ಯರುಗಳಿಗೂ ಹಾಗೂ ಅಧ್ಯಕ್ಷರಿಗೂ ಒಂದು ಮರ್ಯಾದೆ ಕೊಡದೆ, ಒಂದು ಕುಂಡ್ರೆ ಕುಂಡ್ರುವಂಥ ಒಂದು ಸೌಜನ್ಯ ತೋರಿಸದೆ, ನೀವು ಬೇಕಾಬಿಟ್ಟಿ ಮಾತಾಡಿ, ನಮ್ಮನ್ನು ಕೇಳಬೇಡ್ರಿ, ರೇಂಜರ್ ಅವ್ರಿಗೆ ಕೇಳ್ರಿ, ನಮಗೆ ಇದಕ್ಕೆ ಸಂಬಂಧ ಇಲ್ಲ, ನೀವು ಯಾರು ಕೇಳೋರು ಅನ್ನುವಂಥ ಒಂದು ಮ್, ದುರಹಂಕಾರದ ಮಾತುಗಳನ್ನಾಡಿ, ಇವತ್ತು ಅಲ್ಲಿ ನಾವು ಹೋದರೂ ಸಹ ಚೇರ್ ಮೇಲಿಂದ ಎದ್ದು ಹೋಗುವಂಥ ಒಂದು ಸನ್ನಿವೇಶ ನಮ್ಮ ದಾಂಡೇಲಿಯ ಒಂದು ರೇಂಜ್ ಆಫೀಸ್ನಲ್ಲಿ ಇವತ್ತು ಘಟನೆ ನಡೆದಿದೆ. ಇಂಥವ್ರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ನಮ್ಮ ರೇಂಜ್ ಆಫೀಸ್ ಹಾಗೂ ಡಿ ಎಫ್ ಸಾಹೇಬರಿಗೆ ಒಂದು ಮನವಿಯನ್ನು ಮಾಡ್ತಾರೆ.